ಇಲ್ಲಿ 2 ಕಟ್ಟು ಮೆಂತ್ಯ ಸೊಪ್ಪು ಬರೀ ಎಲೆ ಮಾತ್ರ ಬಿಡಿಸ್ಕೊಂಡಿದ್ದೀನಿ. ಇದು ದಿಂಡಿದೆಯಲ್ಲ ಅದನ್ನು ಇದನ್ನು ಉಪಯೋಗಿಸ್ಕೋಬೋದು. ಇದನ್ನು ಕ್ಲೀನಾಗಿ 2-3 ಸಲ ತೊಳ್ಕೊಂಡು ಒಣಗಿರೋದು ಕಸ್ತೂರಿ ಮೇಥಿ ಮಾಡ್ಕೊಳ್ತೀನಿ. ತಟ್ಟೆಗೆ ಒಣಗಿಸ ಹಾಕೋಬಿಟ್ಟು ಚೆನ್ನಾಗಿ 3 ಸಲ ತೊಳೆದು ಒಂದು ಪ್ಲೇಟ್ಗೆ ಹಾಕಿ ಒಣಗಿಸ್ಕೊಂಡು ಕಸ್ತೂರಿ ಮೇಥಿ ಮಾಡ್ಕೊತೀನಿ. ಇದನ್ನು ನೀವು ಪಲಾವ್ ತೊಳ್ಕೊಬಿಟ್ಟು ಪಲಾವ್ಗೆ ಹಾಕೋಬೋದು, ರುಬ್ಬ ಹಾಕ್ಬೋದು. ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಇದು ಕೊತ್ತಂಬರಿ ಸೊಪ್ಪು ಅದೆಲ್ಲ ಬಾಡಿಸ್ಬಿಟ್ಟು ಪಲಾವ್ ಮಾಡ್ಕೋಬೋದು, ಚಟ್ನಿ ಮಾಡ್ಕೋಬೋದು. ಬಾಡಿಸ್ಬಿಟ್ಟು ಎಣ್ಣೆಲಿ ಏನು ಬೇಕಾದ್ರೂ ಮಾಡ್ಕೋಬೋದು, ದಿಂಡು ಎಸಿಬಾರ್ದು. ಇವಾಗ ಇದನ್ನು ಕ್ಲೀನಾಗಿ ತೊಳ್ಕೊಂಡು ಒಣಗಿಸ್ಕೊಳ್ಳೋಣ. ಈ ರೀತಿ 2-3 ಸಲ ತೊಳ್ಕೊಂಡಿದ್ದೀನಿ. ಇದು ಈ ರೀತಿ ಸೋರು ಹಾಕ್ಕೋಬೇಕು. ಮನೇಲೇ ಮಾಡ್ಕೊಳ್ಳೋದ್ರಿಂದ ಹೈಜೆನಿಕ್ ಆಗಿರ್ತದೆ. 10 ರೂಪಾಯಿಗೆ 4-5 ಕಂತೆ ಬರ್ತಾಯಿದೆ ಇವಾಗ. ಮಳೆಗಾಲ ಚಳಿಗಾಲ ಅಲ್ವಾ, ಸೊಪ್ಪು ಜಾಸ್ತಿ ಸಿಗ್ತಾಯಿದೆ. ಆವಾಗ ಮಾಡ್ಕೊಂಡು ಇಟ್ಕೊಳ್ಳೋದು. ನಾವು ಯಾವಾಗ ಬೇಕಾದ್ರೂ ಒಣಗಿರೋದು ಕಸ್ತೂರಿ ಮೇಥಿ ಉಪಯೋಗಿಸ್ಕೋಬೋದು. ಇದನ್ನು ಈ ಒಂದು ಪ್ಲೇಟಲ್ಲಿ ಒಣಗಿ ಹಾಕ್ಕೊಳ್ತೀನಿ ಇವಾಗ. ಈ ರೀತಿ ತಟ್ಟೆಗೆ ಹಾಕ್ಬಿಟ್ಟು ಸ್ವಲ್ಪ ಗಾಳೀಲಿ ಒಣಗಲಿ. ಚೆನ್ನಾಗಿ ಒಣಗಿದ್ಮೇಲೆ ಡಬ್ಬಿಗೆ ಹಾಕ್ಕೊಳ್ತೀನಿ. ಇಲ್ಲಿ ಸ್ವಲ್ಪ ಒಂದು ಲೋಟದಷ್ಟು ಹಸಿ ಅವರೆಕಾಳು ತೊಗೊಂಡಿದ್ದೀನಿ. ಇದನ್ನು ಕುಕ್ಕರ್ಗೆ ಹಾಕ್ತೀನಿ. ಇಲ್ಲಿ ಕೋಸನ್ನ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. 3-4 ಸಲ ತೊಳ್ಕೊಬೇಕು, ಯಾಕೆ ಅಂದರೆ ಔಷಧಿ ಸಿಂಪಡಿಸಿರ್ತಾರೆ ಅದಕ್ಕೆ. ಈ ಕೋಸನ್ನು ಇದರೊಳಗೆ ಹಾಕ್ಬಿಟ್ಟು ನೀರು ಹಾಕಿ ಉಪ್ಪು ಹಾಕ್ಬಿಟ್ಟು ಒಂದು 3 ವಿಷಲ್ಲು ಚೆನ್ನಾಗಿ ಬೇಯಿಸ್ಕೊತೀನಿ. ಇದೆಲ್ಲ ತೆಗೆದು ಹಾಕ್ತೀನಿ ಇವಾಗ. ನೋಡಿ, ಅವರೆಕಾಳು ಕೋಸು ಹಾಕಿದ್ದೀನಿ. ಇವಾಗ ಇದು ಮುಳುಗೋಷ್ಟು ನೀರು ಹಾಕ್ತೀನಿ, ಸ್ವಲ್ಪ ಉಪ್ಪು ಹಾಕ್ತೀನಿ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ 2 ಅಥವಾ 3 ವಿಷಲ್ ತಗೊಳ್ತೀನಿ. ಕಾಯಿ ತುರಿ, ಸಾಂಬಾರು ಪೌಡ್ರು, ಕೊತ್ತಂಬರಿ ಸೊಪ್ಪು, ಕರಿಬೇವು, 2 ಟೊಮೊಟೊ ಇವಿಷ್ಟನ್ನು ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತೀನಿ ಮೊದಲಿಗೆ. ಇವಾಗ ಕೋಸು ಅವರೆಕಾಳು ಬೆಂದಿದೆ. ಕುಕ್ಕರ್ ಮುಚ್ಚಳ ತೆಗೆದು ತೋರಿಸ್ತಾ ಇದ್ದೀನಿ. ಇವಾಗ ಇದನ್ನು ಸೋಸ್ಕೊಳ್ತೀನಿ, ರಸನೇ ಬೇರೆ ಮಾಡ್ಕೊಳ್ತೀನಿ. ಈ ಕೋಸು ಅವರೆಕಾಳನ್ನೇ ಸೋಸ್ಕೊಳ್ತೀನಿ, ಬೇರೆ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಒಂದು ಪಾತ್ರೆಗೆ ಸೋಸ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ರುಬ್ಬಾಕಿರೋ ಪೇಸ್ಟ್ ಹಾಕ್ಬಿಟ್ಟು ನಮಗೆ ಜಾರೆಲ್ಲ ತೊಳೆದ್ಬಿಟ್ಟು ಹೇಗೆ ಬೇಕು ಸಾರಿನ ಕನ್ಸಿಸ್ಟೆನ್ಸಿ ಹಾಗೆ ಮಾಡ್ಕೊತೀನಿ. ಇದು ಸೊಪ್ಪು, ಇದು ಕೋಸು ಕಾಳು, ಇದು ಒಗ್ಗರಣೆ ಮಾಡಬೇಕು. ಲಾಸ್ಟಲ್ಲಿ ಇದಕ್ಕೂ ಒಗ್ಗರಣೆ ಮಾಡಬೇಕು. ಈಗ ಜಾರು ರುಬ್ಬಾಕಿರೋದು ಹಾಕಿಬಿಟ್ಟು ಜಾರೆಲ್ಲ ತೊಳೆದು ನೀರನ್ನು ಹಾಕ್ತೀನಿ. ನೋಡಿ, ಸಾರಿನ ಕನ್ಸಿಸ್ಟೆನ್ಸಿ ಇಷ್ಟಿರಬೇಕು. ಇವಾಗ ಟೊಮೊಟೊನೂ ರುಬ್ಬಾಕಿದ್ದೀವಿ ಅಲ್ವಾ, ಸ್ವಲ್ಪ ಹುಳಿ ಹಾಕ್ತೀನಿ. ನಮಗೆ ಸಾರು ತೆಳ್ಳಗಿರಬೇಕು, ಅದಕ್ಕೆ ನಾನು ರುಬ್ಬಾಕಿರೋದು ಸ್ವಲ್ಪ ಹಾಕಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಲಿ, ಆಮೇಲೆ ರುಚಿ ನೋಡೋಣ, ಲಾಸ್ಟಲ್ಲಿ ಒಗ್ಗರಣೆ ಮಾಡೋಣ. ಇದು ಚೆನ್ನಾಗಿ ಒಂದು ಕುದಿ ಬರಲಿ. ನೋಡಿ, ಈ ಥರ ಚೆನ್ನಾಗಿ ಕುದಿಬೇಕು. ಉಪ್ಪು ಸಾಕ ನೋಡ್ಕೊಂಬಿಡಿ ಈ ಟೈಮಲ್ಲಿ. ಈ ರೀತಿ ಚೆನ್ನಾಗಿ ಕುದಿಸ್ಬೇಕು, ಖಾರದ ವಾಸನೆ ಎಲ್ಲ ಹೋಗೋ ತನಕ. ಇವಾಗ ಕಾಳು ಕೋಸಿಗೆ ಒಗ್ಗರಣೆ ಮಾಡಿ ಸಾಂಬಾರಿಗೆ ಒಗ್ಗರಣೆ ಮಾಡೋಣ. ಬಾಣಲಿಗೆ ಸ್ಟವ್ ಆನ್ ಮಾಡಿ 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಹಿಂಗೆ ಹಾಕೋಣ. ಇವಾಗ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ, ಕರಿಬೇವು ಮತ್ತು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀನಿ. 2 ಒಣಮೆಣಸಿನ್ಕಾಯಿ ಹಾಕಿದ್ದೀನಿ. ಒಂದು ಈರುಳ್ಳಿ, ಸಣ್ಣ ಈರುಳ್ಳಿ ಹಾಕಿದ್ದೀನಿ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಇಷ್ಟು ಫ್ರೈ ಆದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಸಾಂಬಾರಿಗೆ ಹಾಕ್ತೀನಿ. ಸಾಂಬಾರು ರೆಡಿಯಾಗಿದೆ. ಇವಾಗ ಪಲ್ಯ ಮಾಡೋಣ. ಸ್ಟವ್ ಆನ್ ಮಾಡಿ ಬಾಣಲಿಗೆ ಒಂದು 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದು ಚೆನ್ನಾಗಿ ಕಾಯಲಿ ಎಣ್ಣೆ. ಇದು ಕಾದಾದ ನಂತರ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು ಹಾಕ್ತೀನಿ. ಒಂದು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಒಣಮೆಣಸಿನ್ಕಾಯಿ ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ ಚೆನ್ನಾಗಿ. ಒಗ್ಗರಣೆ ಅಷ್ಟು ಬೆಂದಮೇಲೆ ಕೋಸು ಮತ್ತು ಅವರೆಕಾಳು ಬೇಯಿಸಿದ್ನಲ್ಲ, ಆ ತರಕಾರಿ ಹಾಕ್ತೀನಿ. ಇವಾಗ ಒಗ್ಗರಣೆ ಜೊತೆ ಎಲ್ಲ ಮಿಕ್ಸ್ ಮಾಡೋಣ. ಒಂದೆರಡು ನಿಮಿಷ ಫ್ರೈ ಆಗಲಿ. ನೋಡಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ. ಇದು ಚಪಾತಿ ರೊಟ್ಟಿಗಂತೂ ಸೂಪರ್ ಆಗಿರುತ್ತೆ ಈ ಪಲ್ಯ. ಊಟದ ಜೊತೆನೂ ತಿನ್ಬೋದು. ಮುದ್ದೆ ಮಾಡಿಕೊಂಡು ಆ ಸಾರಿಗೆ ಅನ್ನ ಮುದ್ದೆ ಮಾಡಿಕೊಂಡು ಸೈಡ್ ಡಿಶ್ ಆಗಿ ಇದನ್ನು ತಿನ್ಬೋದು ಬಳಸ್ಕೊಂಡು. ಕಾಯಿ ಹಾಕಿದ್ದೀವಿ ಅಲ್ವಾ, ಎಲ್ಲ ಮಿಕ್ಸ್ ಮಾಡೋಣ ಸ್ವಲ್ಪ.
ಇಷ್ಟಾದರೆ ಸಾಕು, ಪಲ್ಯ ರೆಡಿಯಾಗಿದೆ. ಇದೇ ಕುಕ್ಕರಲ್ಲಿ ತೊಳೆದ್ಬಿಟ್ಟು ಅನ್ನಕ್ಕೆ ಇಟ್ಕೋತಾ ಇದ್ದೀನಿ. 2 ವಿಷಲ್ ಬರ್ಸ್ಕೊಂಡ್ರೆ ಅನ್ನನೂ ರೆಡಿ ಆಗುತ್ತೆ. ಬಾಣಲಿಗೆ 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ ಹಾಕ್ತಾಯಿದ್ದೀನಿ. ಇವಾಗ ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ತೀನಿ. ಸ್ವಲ್ಪ ಇದು ಫ್ರೈ ಆಗಿ ಇಲ್ಲಿ 1/4 kg ಹಾಗಲಕಾಯಿಗೆ ತೊಳ್ಕೊಂಡು ಸಣ್ಣ ಕಟ್ ಮಾಡಿ ಉಪ್ಪು ಹಾಕ್ಬಿಟ್ಟು ಉಪ್ಪಿನ ನೀರಲ್ಲಿ ಹಿಂಡಿ ತೊಗೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡೋಣ. ಇದು ಒಗ್ಗರಣೆಯಲ್ಲಿ ಬೆಂದಷ್ಟು ಕಹಿ ಹೋಗುತ್ತೆ. ಇವಾಗ ಉಪ್ಪು ಹಾಕ್ಬಿಡ್ತೀನಿ ಮೊದಲೇ, ಸ್ವಲ್ಪ ಹಿಂಗೆ ಹಾಕ್ತೀನಿ. ಚೆನ್ನಾಗಿ ಫ್ರೈ ಆಗಿ ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಇವಾಗ ರುಬ್ಬಾಕಿರೋದು ಹಾಕಿ ಹುಣಸೆ ಹುಳಿ ಹಾಕ್ತೀನಿ. ನಮಗೆ ಎಷ್ಟು ಬೇಕೋ ಅಷ್ಟು. ಇದರಲ್ಲಿ ಚೆನ್ನಾಗಿ ಬೇಯಿಸಬೇಕು. ಖಾರದ ವಾಸನೆ ಎಲ್ಲ ಹೋಗೋ ತನಕ ಬೇಯಿಸೋಣ. ನೋಡಿ, ಈ ಥರ ಚೆನ್ನಾಗಿ ಕುದಿಸ್ಬೇಕು, ಖಾರದ ವಾಸನೆ ಎಲ್ಲ ಹೋಗೋ ತನಕ. ಹಾಗಲಕಾಯಿ ಸ್ವಲ್ಪನೂ ಕಹಿ ಬರಲ್ಲ. ಇದು ಚಪಾತಿ, ರೊಟ್ಟಿ, ದೋಸೆ ಎಲ್ಲದಕ್ಕೂ ಸರಿ ಹೊಂದುತ್ತೆ. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ. ನೋಡಿ, ಅನ್ನಕ್ಕೆ ಸಾಂಬಾರು ಈ ರೀತಿ ಹಾಕಿ ಸರ್ವ್ ಮಾಡ್ಕೊಳ್ಳೋದು. ಕೋಸು ಅವರೆಕಾಳು, ಹಸಿ ಅವರೆಕಾಳ್ದು ಪಲ್ಯ. ಈ ರೀತಿ ನೀವು ಮಾಡಿಕೊಂಡು ಒಂದು ಸಲ ರುಚಿ ನೋಡಿ.